Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಅಡುಗೆ ಮನೆಗೆ ಉಪಯೋಗವಾಗುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಈ ಕಾಳು ಸೋರಿಸೋ ಬೋಸಿ ಇರುತ್ತಲ್ವ, ಈ ಬೋಸಿ ಒಳಗಡೆ ನಾವು ಪುದೀನ ಸೊಪ್ಪಾಗಿರ್ಬೋದು ಅಥವಾ ನುಗ್ಗೆ ಸೊಪ್ಪಾಗಿರ್ಬೋದು ಹಾಕ್ಬಿಟ್ಟು ಬಿಡಿಸೋದ್ರಿಂದ ತುಂಬ ಈಸಿಯಾಗಿ ಸೊಪ್ಪಿನ ಎಲೆಗಳನ್ನ ಬಿಡಿಸ್ಕೋಬೋದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನೈನ್ ಪಾಲಿಶ್ ಇರುತ್ತಲ್ವ, ನೈನ್ ಪಾಲಿಶಿಂದ ತುಂಬ ಉಪಯೋಗ ಇದೆ. ನಾವಿದು ಕೂದಲಿಗೆ ಹಾಕ್ತೀವಲ್ಲ ಈ ಕ್ಲಿಪ್ಪು, ಸಾಮಾನ್ಯವಾಗಿ ಲೂಸ್ ಆಗಿಬಿಡುತ್ತೆ ಅವಾಗವಾಗ ತುಂಬ ಯೂಸ್ ಮಾಡಾದಮೇಲೆ. ಅದೇ ನಾವು ತಂದಾಗಲೇ ಫಸ್ಟೇ ಈ ರೀತಿ ನೈನ್ ಪಾಲಿಶ್ನ ಅದ್ರ ಮೇಲ್ಗಡೆ ಹಾಕೋದ್ರಿಂದ ತುಂಬ ಟೈಟಾಗಿ, ತುಂಬ ಫಿಟ್ಟಾಗಿ, ನೀಟಾಗಿ ಹೇರ್ಗೆ ಕೂತ್ಕೊಳ್ಳುತ್ತೆ. ನೀವು ಕೂಡ ಈ ಟಿಪ್ನ ಫಾಲೋ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸೇಫ್ಟಿ ಪಿನ್ನನ್ನು ನಾವು ಸ್ಯಾರೀಸ್ಗೆ, ಡ್ರೆಸ್ಸಸ್ಗೆಲ್ಲ ಹಾಕೋತಾ ಇರ್ತೀವಲ್ವ, ಅದು ಸ್ಯಾರಿಗೆ ಹಾಕಿದಾಗ ಜೊತೆಗೆ ಸ್ಯಾರಿನೇ ಕಿತ್ಕೊಂಬಂದ್ಬಿಡುತ್ತೆ ಬ್ಲೌಸ್ಗೆಲ್ಲ ಹಾಕಿದಾಗ ಪಿನ್ ಮಾಡಿ, ಯಾಕಂದರೆ ಅದು ಒಳಗಡೆ ಹೋಗ್ಬಿಡುತ್ತೆ. ಈ ರೀತಿ ನೈನ್ ಪಾಲಿಶ್ನ ಇದ್ರ ಮೇಲ್ಗಡೆ ಹಾಕೋದ್ರಿಂದ ಯಾವುದೇ ರೀತಿ ಸ್ಯಾರಿ ಒಳಗಡೆ ಇದು ಸೇರ್ಕೊಳ್ಳಲ್ಲ, ಬ್ಲೌಸ್ ಒಳಗಡೆ ತುಂಬ ನೀಟಾಗಿ ಪಿನ್ನು ಕೂತ್ಕೊಳ್ಳುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ನೈನ್ ಪಾಲಿಶ್ ರಿಮೂವ್ ಇಲ್ಲ ಅಂದಾಗ ನೈನ್ ಪಾಲಿಶ್ನ ಒಂದು 3 ಸಲ ಈ ರೀತಿ ಹಾಕೊಳ್ಳಿ ಉಗುರಿಗೆ. ಹಾಕೊಂಡು ಹಾಕೊಂಡು ಈ ರೀತಿ ಕಾಟನಲ್ಲಿ ತಕ್ಷ ತಕ್ಷಣವೇ ನಾವು ರಿಮೂವ್ ಮಾಡೋದ್ರಿಂದ ತುಂಬ ಈಸಿಯಾಗಿ ನೈನ್ ಪಾಲಿಶ್ ರಿಮೂವ್ ಆಗುತ್ತೆ. ನೀವು ಕೂಡ ಒಂದು ಸಲ ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಲೈಟರಲ್ಲಿ ನಾನು ಆಲ್ರೆಡಿ ನನ್ನ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ಕ್ಲೀನ್ ಮಾಡೋದು ಅಂತ. ಬೇರೆ ರೀತಿಯೂ ತೋರಿಸ್ತಾ ಇದ್ದೀನಿ. ಅಡುಗೆ ಸೋಡಾನ ತೊಗೊಂಡು ಒಂದೆರಡು ಡ್ರಾಪು ಹನಿ ನೀರನ್ನು ಹಾಕ್ಕೊಂಡು ನೀಟಾಗಿ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಅದರಲ್ಲಿ ಹಳೆಯ ಕಲೆಗಳು, ಜಡ್ಡಂಶ ಏನೇ ಇದ್ದರೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಲೈವಾಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಹಳೆಯ ಕಲೆಗಳು, ಜಿಡ್ಡಂಶ ಏನಿದ್ರೂ ಕೂಡ ಯಾವುದೇ ರೀತಿ ಸ್ಕ್ರಬ್ ಯೂಸ್ ಮಾಡ್ತಾ ಇಲ್ಲ. ನೆಕ್ಸ್ಟು ಒಂದು ಒದ್ದೆ ಆಗಿರೋ ಬಟ್ಟೆಯಲ್ಲಿ ಕ್ಲೀನ್ ಮಾಡಿ, ನೆಕ್ಸ್ಟು ಒಂದು ನೀಟಾಗಿರೋ ಬಟ್ಟೆಯಲ್ಲಿ ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ಲೈಟರು ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಈ ಥರ cutting plier, spanner, screw driver ಏನಾದ್ರು ಇದ್ದರೆ ಅವು ಅವಾಗವಾಗ ತುಕ್ಕಿಡಿತಾ ಇರುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ಇದಕ್ಕೆ ಕೊಬ್ಬರಿ ಎಣ್ಣೆನ ಈರುಳ್ಳಿ ಮೇಲೆ ಹಾಕ್ಕೊಂಡು ಅವನ್ನ ನೀಟಾಗಿ ಅದ್ರ ಮೇಲೆಲ್ಲ ತಿಕ್ತಾ ಬರಬೇಕು. ಈಗ ಮಾಡೋದ್ರಿಂದ ತುಕ್ಕಿಡಿಯಲ್ಲ, ತುಂಬ ಬೇಗ ತುಕ್ಕಿಡಿಯಲ್ಲ. ಹಾಗಾಗಿ ಒಂದು ತಿಂಗ್ಳಿಗೆ ಒಂದು ಸಲ ಈ ರೀತಿ ಕ್ಲೀನ್ ಮಾಡ್ಕೋತಾನೆ ಇರಿ. ಇದನ್ನು ಎಲ್ಲ ಹಾಕಾದ್ಮೇಲೆ ಬಿಸಿಲಲ್ಲಿ ಒಣಗಕ್ಕಿಡಿ. ಬಿಸಿಲಲ್ಲಿ ಒಣಗಕ್ಕಾದ್ಮೇಲೆ ಇಡೋದ್ರಿಂದ ಯಾವುದೇ ರೀತಿ ತುಕ್ಕಿಡಿಯಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. Thank you so much.